Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಒಂದು ಜಾಬ್ ಇನ್ಫಾರ್ಮೇಷನ್ ತಂದಿದ್ದೀನಿ. ಇದೇನಪ್ಪ ಅಂತಂದರೆ, ಭಾರತೀಯ ವಾಯುಪಡೆಯಲ್ಲಿ ಅಗ್ನಿವೀರ್ ಹುದ್ದೆಗಳನ್ನು ತಗೋತಾ ಇದ್ದಾರೆ. ಈಗ ಹೊಸದಾಗಿ ಅಗ್ನಿವೀರ್ ಅಂತ ಹುದ್ದೆಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಈ ಹುದ್ದೆಗಳದ್ದು ಏನಪ್ಪ ಅಂತಂದರೆ, ಈ ಹುದ್ದೆಗಳು ಏರ್ಫೋರ್ಸ್ ಅಗ್ನಿವೀರ್ ಹುದ್ದೆಗಳಾಗಿರ್ತದೆ. ಅಂದರೆ ಭಾರತೀಯ ವಾಯುಪಡೆನೇ ಏರ್ಫೋರ್ಸ್ ಅಂತಾರೆ ಇಂಗ್ಲೀಷಲ್ಲಿ. ಅದರಲ್ಲಿ ಎಷ್ಟಪ್ಪ ಅಂದರೆ 3500 ಅಗ್ನಿವೀರ್ ಹುದ್ದೆಗಳನ್ನು ತಗೋಬೇಕು ಅಂತ ಆಲ್ರೆಡಿ ಅದು ಆಗಿದೆ. ಅದರಲ್ಲಿ ಅದು ಯಾವ ರೀತಿ ನಡೆಸ್ತಾರೆ ಅಂದರೆ ಮೂರು ಹಂತದಲ್ಲಿ ನಡೆಸ್ತಾರೆ. ಮೂರು ಹಂತಗಳು ಯಾವುದಪ್ಪ ಅಂದರೆ, ಒಂದು ಆನ್ಲೈನ್ ಲಿಖಿತ ಪರೀಕ್ಷೆ. ಅಂದರೆ ನಿಮಗೆ ಮಾಮೂಲಿ ಪೇಪರ್ ಕೊಟ್ಟು ಪರೀಕ್ಷೆ ಬರೆಸ್ತಾರಲ್ಲ, ಆ ಥರ ಏನಿಲ್ಲ. ಡೈರೆಕ್ಟ್ ಆನ್ಲೈನ್ ಲಿಖಿತ ಪರೀಕ್ಷೆ ಇರ್ತದೆ. ಅಂದರೆ ಸಿಸ್ಟಮಲ್ಲಿ ನೀವು ಹೋಗ್ಬಿಟ್ಟು ಆ ಎಕ್ಸಾಮ್ ಬರೀಬೇಕು. ಅದನ್ನು ಯಾವುದೇ ಮಾಮೂಲಿ ನಾಲ್ಕು ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಅದರಲ್ಲಿ ಯಾವುದು ಅಂತ ಟಿಕ್ ಮಾಡಿ ನೀವು ಆನ್ಲೈನಲ್ಲಿ ಎಕ್ಸಾಮ್ ಬರ್ಬಿಟ್ಟು ಬರಬೇಕು. ಎರಡನೇದು ಏನಪ್ಪ ಅಂದರೆ ದೈಹಿಕ ಪರೀಕ್ಷೆ. ದೈಹಿಕ ಪರೀಕ್ಷೆ ಏನಪ್ಪ ಅಂದರೆ, ಅದೇ ನೀವು ಮಾಮೂಲಿ ಯಾವ ಥರ ನೀವು ಇದು ಮಾಡ್ತೀರ ಅಂತ ಅಂದ್ಬಿಟ್ಟು ರನ್ನಿಂಗ್ ರೇಸು ಮತ್ತು ಶಾರ್ಟ್ ಪುಟ್ಟು, ಜಂಪಿಂಗು, ಆ ಥರ ಮಾಮೂಲಿ ಪೊಲೀಸ್ಗೆ ಯಾವ ಥರ ತಗೋತಾರೋ, ಇದು ಆರ್ಮರ್, ಇದು ಏರ್ಫೋರ್ಸ್ದು ಆಗಿರೋದ್ರಿಂದ ಪೊಲೀಸ್ಗೆ ಯಾವ ರೀತಿ ತಗೋತಾರೋ ಅದೇ ರೀತಿ ತಗೊಳ್ಳೋದು. ಆ ಥರ ದೈಹಿಕ ಪರೀಕ್ಷೆ ಮಾಡ್ತಾರೆ. ಮೂರನೇದು ಯಾವುದಪ್ಪ ಅಂದರೆ ವೈದ್ಯಕೀಯ ಪರೀಕ್ಷೆ. ಮೂರನೇದು ವೈದ್ಯಕೀಯ ಪರೀಕ್ಷೆ ಅಂತಂದರೆ ಮಾಮೂಲಿ ಡಾಕ್ಟ್ರದ್ದು ಸರ್ಟಿಫಿಕೇಟು, ನಿಮ್ಗೆ ಏನಾದ್ರು ತೊಂದರೆ ಇದೆಯಾ, ಏನಾದ್ರು ಕಾಯಿಲೆ ಇದೆಯಾ, ಅಥವಾ ನಿಮ್ಮ ಬಾಡಿ ಸ್ಟ್ರೆಂತ್ ಇದೆಯಾ, ಈ ಥರ ಎಲ್ಲ ವೈದ್ಯಕೀಯ ಪರೀಕ್ಷೆ ಮಾಡ್ತಾರೆ ಅವರು. ಈ ಮೂರು ಹಂತದಲ್ಲಿ ಈ ಹುದ್ದೆಗಳನ್ನ ತಗೋತಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು 18 ವರ್ಷ ತುಂಬಿರಬೇಕು, 21 ವರ್ಷ ಒಳಗಡೆ ಇರಬೇಕು. ಯಾಕೆಂದರೆ ಇದು ಜಾಸ್ತಿ ಏಜ್ ಆದರೆ ಆಗಲ್ಲ. ಅದಕ್ಕೋಸ್ಕರ 18 ವರ್ಷ ನಂತರ ಮತ್ತು 21 ವರ್ಷದ ಒಳಗಡೆ ನೀವು ಮಾಡಿರಬೇಕು. ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ಏನಪ್ಪ ಅಂದರೆ PUC ಆಗಿರಬೇಕು, PUC pass ಆಗಿರಬೇಕು. ಅದರಲ್ಲಿ ಭೌತಶಾಸ್ತ್ರ ಹಾಗೂ ಗಣಿತ, ಮ್ಯಾಥಮೆಟಿಕ್ಸು ಮತ್ತು ಭೌತಶಾಸ್ತ್ರ ಎರಡರಲ್ಲೂ ಕೂಡ ನೀವು ತೇರ್ಗಡೆ ಆಗಿರಬೇಕು 12ನೇ ತರಗತಿ. ಇದಕ್ಕೆ ಆರಂಭದಲ್ಲೇ ಎಷ್ಟಪ್ಪ ಸ್ಯಾಲ್ರಿ ಅಂದರೆ 21,000ದಿಂದ ಸ್ಟಾರ್ಟ್ ಆಗುತ್ತೆ. 21,000ದಿಂದ ನಿಮಗೆ ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ. ಮತ್ತು ಅದು ಹೋಗ್ತಾ ಹೋಗ್ತಾ ವರ್ಷ ವರ್ಷ ಮತ್ತು ಇನ್ಕ್ರೀಸ್ ಆಗ್ತಾ ಹೋಗ್ತಾ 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 ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ SC, ST, OBC ಅಭ್ಯರ್ಥಿಗಳಿಗೆ, ಈ ಮೂರು ಅಭ್ಯರ್ಥಿಗಳು ಏನು ಜನರಲ್ ಕ್ಯಾಟಗರಿ ಒಬ್ರು ಬಿಟ್ಟು ಜನರಲ್ ಕ್ಯಾಟಗರಿಗೆ 18ರಿಂದ 21 ವರ್ಷದ ಒಳಗಡೆ ಯಾರು ಇರ್ತಾರೆ ಅಷ್ಟು ಮಾತ್ರ ಸಲ್ಲಿಸಬೇಕು. ಮತ್ತು ಈ SC, ST, OBC, SC, ST, OBC ಸಡಿಲಿಕೆ ಕೂಡ ಇದೆ. ಕ್ಯಾಸ್ಟ್ ಇದ್ರದ್ದು ಏನಪ್ಪ ಏಜಿಂದು ಸಡಿಲಿಕೆ ಕೂಡ ಇದೆ. 18 ವರ್ಷದಿಂದ 30 ವರ್ಷದ ಒಳಗಡೆ, 18 ವರ್ಷದಿಂದ 30 ವರ್ಷದ ಒಳಗಡೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸೋಕ್ಕೆ ಶುಲ್ಕ ಎಷ್ಟಪ್ಪ ಅಂತಂದರೆ 550 ರೂಪಾಯಿ ಎಲ್ಲ ಕ್ಯಾಟಗರಿಯವ್ರಿಗೂ, ಪ್ರತಿ ಜನರಲ್ಲೇ ಆಗ್ಬೋದು, OBC ಆಗ್ಬೋದು, SC ಆಗ್ಬೋದು, ST ಆಗ್ಬೋದು. ಇದಕ್ಕೆಲ್ಲ ಟೋಟಲು ಅವರು 550 550 ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ ಅರ್ಜಿ ಶುಲ್ಕ ಅಂತ. ಮತ್ತು ಅದರಲ್ಲಿ ಅರ್ಜಿ ಶುಲ್ಕದಲ್ಲಿ ಮಹಿಳೆಯರೇನಾರು, ಲೇಡೀಸ್ ಏನಾರು ಹಾಕ್ತಾರೆ, ಅವ್ರಿಗೆ ವಿನಾಯಿತಿ ಇದೆಯಂತೆ. ಅದು ನೀವು ಅವ್ರ ವೆಬ್ಸೈಟಲ್ಲಿ ಹಾಕಬೇಕು, ಹೋಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮತ್ತು ಇದು ಅರ್ಜಿ ಸಲ್ಲಿಸೋಕ್ಕೆ ಯಾವಾಗಪ್ಪ ಅಂದರೆ 17ನೇ ತಾರೀಕು. ಅರ್ಜಿ ಸಲ್ಲಿಸೋದು ಯಾವಾಗಪ್ಪ ಅಂದರೆ 17ನೇ ತಾರೀಕಿನ ಶುರುವಾಗಿದೆ, ಆಲ್ರೆಡಿ ಶುರುವಾಗ್ಬಿಟ್ಟಿದೆ. 17/1/2024ಕ್ಕೆ ಶುರುವಾಗಿ ಕೊನೆ ದಿನಾಂಕ ನೆಕ್ಸ್ಟ್ ಮಂತ್ ಅಂದರೆ 6ನೇ ತಾರೀಕು 2ನೇ ತಿಂಗಳು 2024. ನೆಕ್ಸ್ಟ್ ತಿಂಗಳು ಅಂದರೆ ಫೆಬ್ರವರಿ 2ನೇ ತಾರೀಕು. ಫೆಬ್ರವರಿ 2ನೇ ತಾರೀಕು ಇದರ ಅಪ್ಲಿಕೇಶನ್ ಮುಕ್ತಾಯ ಆಯ್ತದೆ. ಅದರಿಂದ ನೀವು ಯಾರಾದರೂ ಈ ಸೆಕೆಂಡ್ PUCನಲ್ಲಿ ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರದೊಂದಿಗೆ ನೀವೇನಾದರೂ PUC pass ಆಗಿದ್ದರೆ ಇದಕ್ಕೆ ಸೇರ್ಬೋದು ಅಂತಿದೆ. ಅದು ಜಾಸ್ತಿನೂ ಇದೆ, ಹುದ್ದೆಗಳು ಕೂಡ ಜಾಸ್ತಿ ಇದೆ, 3500 ಹುದ್ದೆಗಳಿದೆ. ಅದು ಇದು ಭಾರತೀಯ ವಾಯುಪಡೆ ಅಂದರೆ ಏರ್ಫೋರ್ಸ್ ಅಗ್ನಿವೀರ್ ಅಂತ. ಇದು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಆಗಿರೋದ್ರಿಂದ ಚೆನ್ನಾಗಿ ಕರೆಕ್ಟಾಗಿ ಕಂಡೀಷನಾಗಿ ತಗೋತಾರೆ. ಯಾವುದೇ ರೀತಿ ಇದರಲ್ಲಿ ಗೋಲ್ಮಾಲ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ನಡೆಯಲ್ಲ. ಇದರಲ್ಲಿ ನೀವು ಕರೆಕ್ಟಾಗಿ ಲಿಖಿತ ಪರೀಕ್ಷೆ ಬರೀಬೇಕು. ಲಿಖಿತ ಪರೀಕ್ಷೆ ಅಂದರೆ ಪೇಪರಲ್ಲ, ಆನ್ಲೈನ್ ಮೂಲಕನೇ ಲಿಖಿತ ಪರೀಕ್ಷೆ. ಯಾಕೆಂದರೆ ಟೋಟಲು ಭಾರತದಲ್ಲಿ ಎಲ್ಲೆಲ್ಲಿ ಇದ್ದಾರೆ ಎಲ್ಲ ಕಡೆಯಿಂದ, ಎಲ್ಲ ಸ್ಟೇಟ್ಗಳಿಂದ ತಗೋತಾರೆ. ಎಲ್ಲ ಸ್ಟೇಟ್ಗಳಿಂದ ತಗೊಳ್ಳೋದ್ರಿಂದ ನೀವು ಆನ್ಲೈನ್ ಮೂಲಕನೇ ಲಿಖಿತ ಪರೀಕ್ಷೆ ಬರೀಬೇಕು. ಅದಾದಮೇಲೆ ದೈಹಿಕ ಪರೀಕ್ಷೆ ಮಾಡ್ತಾರೆ, ಅದೇ ಮಾಮೂಲಿ ಏನಾದರೂ ರನ್ನಿಂಗ್ ರೇಸು ಅದು ಇದು, ಪೊಲೀಸ್ದು ಯಾವ ರೀತಿ ಇರ್ತದೆ ಆ ಥರ. ಮತ್ತು ಕೊನೆಯಲ್ಲಿ ವೈದ್ಯಕೀಯ ಪರೀಕ್ಷೆನ ಅವರೇ ಏರ್ಪಾಡು ಮಾಡ್ತಾರೆ, ನೀವು ಹೋಗ್ಬೇಕಾಗುತ್ತೆ. ಎಲ್ಲ ಅವ್ರು ಚೆಕಪ್ ಮಾಡಿ ಎಲ್ಲ ಮಾಡಿ ಅದು ನಿಮ್ಗೆ ಹೇಳ್ತಾರೆ. ಇಷ್ಟಿದೆ ನೋಡಿ. ಬಟ್ ಚೆನ್ನಾಗಿದೆ ಇದು, ಜಾಸ್ತಿನೂ ಇದೆ ಪೋಸ್ಟು. ಮತ್ತು ಇದು ಹೊಸ್ದಾಗಿ ಕ್ರಿಯೇಟ್ ಮಾಡಿರೋದು ಅಗ್ನಿವೀರ್ ಅಂತ, ಏರ್ಫೋರ್ಸ್ ಅಗ್ನಿವೀರ್ ಅಂತ ಹುದ್ದೆನ ಅವರೇ ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದಾರೆ. ಯಾರಿಗಾದ್ರೂ ಹಾಕೋಕ್ಕೆ ಇದಿತ್ತು ಅಂತಂದರೆ ದಯವಿಟ್ಟು ಹಾಕಿ, ಪಾಸಾಗಿ ಜಾಬ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.